ಸ್ನೇಹಿತರೆ, ಈಗ ವಿಶೇಷವಾಗಿ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ನಾಳೆ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ದೂರ ಆಗಲಿಕ್ಕೆ ಒಂದು ವಿಶೇಷವಾಗಿರುವಂಥ ಶ್ಲೋಕವನ್ನು ಹೇಳ್ತೀನಿ. ನಾಳೆ ಈ ದಿವಸ ಭಕ್ತಿ ಶ್ರದ್ಧೆಯಿಂದ ಜಗನ್ಮಾತೆಯ ಸ್ಮರಣೆಯನ್ನು ಮಾಡಿ ಈ ಶ್ಲೋಕವನ್ನು ಪಾರಾಯಣ ಮಾಡಿರಿ. ಈಗಾಗಲೇ ದಾನದ ಬಗ್ಗೆ ತಿಳಿಸ್ಕೊಟ್ಟೀನಿ. ನಾಳೆ ಎಳ್ಳು ದಾನ ಅತ್ಯಂತ ಶ್ರೇಷ್ಠ ದಾನ, ಎಳ್ಳೆಣ್ಣೆ ದಾನ ಶ್ರೇಷ್ಠ ದಾನ, ಇನ್ನೂ ಕೆಲವು ದಾನಗಳನ್ನು ಹೇಳಿನಿ. ನಾಳೆ ದಿವಸ ಮಾಘ ಮಾಸದ ಕೊನೆಯ ಅವಕಾಶ. ನಾಳೆ ಮಾಘ ಶುದ್ಧ ಪೂರ್ಣಿಮಾ ಅತ್ಯಂತ ವಿಶೇಷ ಯೋಗ ಸೌಭಾಗ್ಯ ಯೋಗದಲ್ಲಿ ಕೂಡಿ ಬಂದದ. ನಾಳೆ ದಾನವನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ ಅನಿಸ್ಕೊಳ್ತದ. ಅದಕ್ಕಾಗಿ ಮಾಘ ಮಾಸದಲ್ಲಿ ಏನೇ ದಾನಗಳನ್ನು ಮಾಡಿದರೂ ಕೂಡ ಅಕ್ಷಯ ಫಲಪ್ರಾಪ್ತಿ ಆಗ್ತದ ಅಂಥೇಳಿ ನಾಳೆ ನಾನು ಕೂಡ ಮರದ ಬಾಗಣವನ್ನು ಕೊಡ್ತಾ ಇದ್ದೀನಿ. ನೀವು ಕೂಡ, ನಿಮಗೆ ನಾನು ಈಗಾಗಲೇ ತಿಳಿಸ್ಕೊಟ್ಟಿನಿ, ಅಷ್ಟು ದಾನಗಳನ್ನು ಮಾಡಿದರೂ ಸಾಕು. ಇನ್ನು ನಾಳೆ ವಿಶೇಷವಾಗಿ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ ಅಂತ ಇದ್ದೆ. ಆ ಶ್ಲೋಕವನ್ನು ವಿಡಿಯೋ ಕೆಳಗೆ ಬರೆದು ಹಾಕಿರ್ತೀನಿ. ನಂತರ ಈಗ ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಇಲ್ಲಿ ರೇಣುಕಾದೇವಿಯ 108 ನಾಮಗಳು ಬರ್ತದೆ. ಆ ನಾಮಗಳನ್ನು ನಾವು ಭಕ್ತಿಯಿಂದ ಪಠನೆ ಮಾಡಿದ್ದೇ ಆದರೆ ಆಕೆ ಬಹಳಷ್ಟು ಕಷ್ಟಪಟ್ಟಾಳಂತೆ ದೇವಿ. ಆಕೆಗೆ ಯಾರಾದರೂ ನನ್ನ ಕಷ್ಟ ಅಂತ ಹೇಳ್ಕೊಂಡು ಬಂದವರಿಗೆ ಅಭಯವನ್ನು ಕೊಡ್ತಾಳೆ ಅಂಥೇಳಿ. ಅದಕ್ಕಾಗಿ ನಾಳೆ ದಿವಸ ನಿಮ್ಮಲ್ಲಿರುವಂಥ ಎಲ್ಲ ಕಷ್ಟಗಳನ್ನು ದೂರ ಮಾಡಲಿ ಅಂತ ಬೇಡಿಕೊಂಡು ಈ ರೀತಿ ಶ್ಲೋಕವನ್ನು ಪಾರಾಯಣ ಮಾಡಬೇಕು. ನಿಮಗೆ ಪೂಜೆ ಮಾಡಲಿಕ್ಕೆ ಆಗದೇ ಇದ್ದರೆ ಕೇವಲ ಶ್ಲೋಕವನ್ನಾದರೂ ಹೇಳ್ರಿ. ನಿಮ್ಮ ಮನೆಯಲ್ಲಿ ರೇಣುಕಾದೇವಿ ಫೋಟೋ ಇಲ್ಲ ಅನ್ನೋದಾದರೆ ಕಲಶ, ಈ ನಾ ಇಟ್ಟೆಲ್ಲ ಆ ರೀತಿ ಒಂದು ಕಲಶವನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡ್ಬೋದು. ನಮಗೆ ಕಲಶನೂ ಇಡಲಿಕ್ಕಾಗೋದಿಲ್ಲ ಅಂದರೆ ಒಂದು ದೀಪವನ್ನು ಇಟ್ಟು, ಅದು ದೀಪ ನಾಳೆ ಇಡೀ ದಿವಸ ಇರಬೇಕಾಗ್ತದೆ. ಅದಕ್ಕಾಗಿ ದೀಪವನ್ನು ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇರಿಸಿ ಅದಕ್ಕೆ ಪೂಜೆಯನ್ನು ಮಾಡಿ ನೈವೇದ್ಯ ಮಾಡ್ಬೋದು. ಇನ್ನು ಈ ಶ್ಲೋಕವನ್ನು ನಿಮಗೆ ನಾಳೆ ದಿವಸ ಅಡುಗೆ ನೈವೇದ್ಯ ಮಾಡಲಿಕ್ಕೆ ಆಗದೇ ಇದ್ದರೆ ನೀವು ಸಕ್ಕರೆ ನೈವೇದ್ಯ ಮಾಡಿ ಆದರೂ ಒಂದು ದೇವರಿಗೆ ನಮಸ್ಕಾರ ಮಾಡಿ ಒಂದು ದೀಪವನ್ನು ಹಚ್ಚಿಟ್ಕೊಂಡು ಸಕ್ಕರೆ ನೈವೇದ್ಯ ಮಾಡಿ ಈ ಶ್ಲೋಕವನ್ನು ಹೇಳ್ಬೋದು. ಇದನ್ನು ನಾಳೆ ಮಾತ್ರ ಅಲ್ಲ, ಕುಲದೇವರು ಯಾರು ಎಲ್ಲಮ್ಮ ದೇವಿ ಕುಲದೇವರಿದ್ದೀರ ಅವರು ನಿತ್ಯ ಹೇಳಿದ್ರಂತೂ ಬಹಳನೇ ಒಳ್ಳೆಯದು. ಅಕಸ್ಮಾತ್ ನಿಮ್ಗೆ ಹೇಳಲಿಕ್ಕೆ ಬರಲಿಲ್ಲ ಅಂದರೆ ನಾ ಹೇಳಿದ್ದನ್ನು ಕೂಡ ನೀವು ಕೇಳ್ಬೋದು. ನಿತ್ಯ ಹೇಳೋದ್ರಿಂದ ನಮ್ಮ ಸಂಕಷ್ಟಗಳು ಬೇಗ ಪರಿಹಾರ ದೊರೀತದ. ಯಾರು ಬೇಕಾದರೂ ಹೇಳ್ಬೋದು. ಆಕೆಗೆ ಎಲ್ಲಮ್ಮ ಅಂತ ಹೇಳ್ತಾರೆ, ಎಲ್ಲರ ಅಮ್ಮ ಅಂಥೇಳಿ ಆಕೆಗೆ ಎಲ್ಲಮ್ಮ ಅಂತಲೇ ಪ್ರೀತಿಯಿಂದ ಕರೀತಾರೆ. ಯಾರು ನನಗೆ ಕಷ್ಟ ಅಂತ ಆಕೆ ಹತ್ರ ಹೋಗಿ ಬೇಡ್ಕೊಳ್ತಾರೋ ಆ ಎಲ್ಲರ ಕಷ್ಟಗಳನ್ನು ಕೂಡ ಆಕೆ ಕಳೀತಾಳಂತೆ. ಎಷ್ಟೋ ಜನ ಹೇಳ್ತೀರಿ ಗಂಡಂದ್ರು ಕುಡಿತಾರೆ, ಹೊಡಿತಾರೆ. ಅದಕ್ಕಾಗಿ ಇಂಥ ಕಷ್ಟಗಳಿದ್ದಾಗ ಹೋಗಿ ಆಕೆ ಹತ್ರ ಬೇಡ್ಕೋಬೇಕು.
ನಿಮ್ಗೆ ಅಲ್ಲಿ ಹೋಗ್ಲಿಕ್ಕೆ ಆಗದೇ ಇದ್ದರೂ ಮನಸ್ಸಿನಲ್ಲಿಯೇ ಕೂಡ ಭಗವತಿಯ ಒಂದು ಅನುಸಂಧಾನ ಮಾಡಿಕೊಂಡ್ರೂ ಕೂಡ ಅಲ್ಲಿಯೇ ಆ ಭಗವತಿ ಅನುಗ್ರಹ ದೊರೀತದ. ಅದಕ್ಕಾಗಿ ಈ ಶ್ಲೋಕವನ್ನು ಹೇಳ್ಕೊಡ್ತೀನಿ, ಯಾವ ರೀತಿ ಹೇಳಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಶ್ಲೋಕವನ್ನು ನಾಳೆ ದಿವಸ ಹೇಳ್ರಿ. ಶ್ರೀ ರೇಣುಕಾದೇವಿ ಅಷ್ಟೋತ್ತರ ಶತನಾಮ ಸ್ತೋತ್ರಂ. ಅಸ್ಯ ಶ್ರೀ ರೇಣುಕಾದೇವಿ ಅಷ್ಟೋತ್ತರ ಶತನಾಮ ಸ್ತೋತ್ರ ಮಹಾಮಂತ್ರಸ್ಯ ಶಾಂಡಿಲ್ಯ ಮಹರ್ಷಿಃ ಅನುಷ್ಟುಪ್ ಛಂದಃ ಶ್ರೀ ಜಗದಂಬಾ ರೇಣುಕಾ ದೇವತಾಂ. ಓಂ ಬೀಜಂ ನಮಃ ಶಕ್ತಿಃ ಓಂ ಮಹಾದೇವೀತಿ ಕೀಲಕಂ ಶ್ರೀ ಜಗದಂಬಾ ರೇಣುಕಾ ಪ್ರಸಾದ ಸಿದ್ಧ್ಯರ್ಥಂ ಸರ್ವಪಾಪಕ್ಷಯದ್ವಾರಾ ಶ್ರೀ ಜಗದಂಬಾ ರೇಣುಕಾ ಪ್ರೀತ್ಯರ್ಥಂ ಸರ್ವ ಅಭೀಷ್ಟಫಲಪ್ರಾಪ್ತ್ಯರ್ಥಂಚ ಜಪೇ ವಿನಿಯೋಗಃ. ಇದು ಸಂಕಲ್ಪ. ಈಗ ಧ್ಯಾನವನ್ನು ಮಾಡಿಕೊಳ್ಬೇಕು. ಅತ ಧ್ಯಾನಂ. ಧ್ಯಾಯೇ ನಿತ್ಯಂ ಪೂರ್ವವೇಷಲಲಿತಾಂ ಕಂದರ್ಪಲಾವಣ್ಯದಾಂ ದೇವೀಂ ದೇವಗಣೈರುಪಾಸ್ಯ ಚರಣಾಂ ಕಾರುಣ್ಯರತ್ನಾಕರಾಂ ಲೀಲಾವಿಗ್ರಹಣಿಂ ವಿರಾಜಿತಭುಜಾಂ ಸಚ್ಚಂದ್ರಹಾಸಾದಿಭಿರ್ಭಕ್ತಾನಂದವಿದಾಯಿನಿಂ ಪ್ರಮುದಿತಾಂ ನಿತ್ಯೋತ್ಸವಾಂ ರೇಣುಕಾಂ. ಅತ ಸ್ತೋತ್ರಂ. ಈಗ ಸ್ತೋತ್ರ ಶುರು ಆಗ್ತದ. ಜಗದಂಬಾ ಜಗದ್ವಂದ್ಯಾ ಮಹಾಶಕ್ತಿರ್ಮಹೇಶ್ವರಿ ಮಹಾದೇವಿ ಮಹಾಕಾಲಿ ಮಹಾಲಕ್ಷ್ಮೀ ಸರಸ್ವತಿ ಮಹಾವೀರಾ ಮಹಾರಾತ್ರಿ ಕಾಲರಾತ್ರಿಶ್ಚ ಕಾಲಿಕಾ ಸಿದ್ಧವಿದ್ಯಾ ರಾಮಮಾತಾ ಶಿವಶಾಂತಾ ಋಷಿಪ್ರಿಯಾಂ ನಾರಾಯಣೀ ಜಗನ್ಮಾತಾ ಜಗದ್ಬೀಜಾ ಜಗತ್ಪ್ರಭಾ ಚಂದ್ರಿಕಾ ಚಂದ್ರಚೂಡಾ ಚ ಚಂದ್ರಾಯುಧಧರ ಶುಭಾ ಭ್ರಮರಾಂಬಾ ತಥಾನಂದ ರೇಣುಕಾ ಮೃತ್ಯುನಾಶಿನಿ ದುರ್ಗಮಾ ದುರ್ಲಭಾ ಗೌರಿ ದುರ್ಗಾ ಭರ್ಗಕುಟುಂಬಿನಿ ಕಾತ್ಯಾಯಿನಿ ಮಹಾಮಾತಾ ರುದ್ರಾಣಿ ಚ ಅಂಬಿಕಾ ಸತಿ ಕಲ್ಪವೃಕ್ಷಾ ಕಾಮಧೇನುಃ ಚಿಂತಾಮಣಿರೂಪಧಾರಿಣಿ ಸಿದ್ಧಾಚಲವಾಸಿನಿ ಚ ಸಿದ್ಧವೃಂದಾಸುಶೋಭಿನಿ ಜ್ವಾಲಾಮುಖಿ ಜ್ವಲತ್ಕಾಂತಾ ಜ್ವಾಲಾ ಪ್ರಜ್ವಲರೂಪಿಣಿ.
ಅಜಾಪಿನಾಕಿನಿ ಭದ್ರಾ ವಿಜಯಾ ವಿಜಯೋತ್ಸವಾ ಕುಷ್ಠರೋಗಾಹರಾ ದೀಪ್ತಾ ದುಷ್ಟಾಸುರಗರ್ವಮರ್ಧಿನಿ ಸಿದ್ಧಿದಾ ಬುದ್ಧಿದಾ ಶುದ್ಧಾ ನಿತ್ಯಾ ನಿತ್ಯತಪಪ್ರಿಯಾ ನಿರಾಧಾರಾ ನಿರಾಕಾರ ನಿರ್ಮಯಾ ಚ ಶುಭಪ್ರದಾ ಅಪರ್ಣಾ ಚ ಅನ್ನಪೂರ್ಣಾ ಚ ಪೂರ್ಣಚಂದ್ರನಿಭಾನನಾ ಕೃಪಾಕರಾ ಖಡ್ಗಹಸ್ತಾ ಚಿನ್ನಹಸ್ತಾ ಚಿದಂಬರಾ ಚಾಮುಂಡಿ ಚಂಡಿಕಾನಂತ ರತ್ನಾಭರಣಭೂಷಿತಾ ವಿಶಾಲಾಕ್ಷಿ ಚ ಕಾಮಾಕ್ಷಿ ಮೀನಾಕ್ಷಿ ಮೋಕ್ಷದಾಯಿನಿ ಸಾವಿತ್ರಿ ಚೈವ ಸೌಮಿತ್ರಿ ಸುಧಾ ಸದ್ಭಕ್ತರಕ್ಷಿಣಿ ಶಾಂತಿಶ್ಚ ಶಾಂತ್ಯತೀತಾ ಚ ಶಾಂತಾತೀತತರಾ ತಥಾ ಜಮದಗ್ನಿ ಮೋಹಹಂತ್ರಿ ಧರ್ಮಾರ್ಥ ಕಾಮಮೋಕ್ಷದಾ ಕಾಮದಾ ಕಾಮಜನನಿ ಮಾತೃಕಾ ಸೂರ್ಯಕಾಂತಿನಿ ಮಂತ್ರಸಿದ್ಧಿರ್ಮಹಾತೇಜ ಮಾತ್ರಮಂಡಲವಲ್ಲಭಾ ಲೋಕಪ್ರಿಯಾ ರೇಣುತನಯಾ ಭವಾನಿ ರೌದ್ರರೂಪಿಣಿ ತುಷ್ಟಿದಾ ಪುಷ್ಟಿದಾ ಚೈವ ಶಾಂಭವಿ ಸರ್ವಮಂಗಲಾಂ. ಇನ್ನು ಫಲಶ್ರುತಿ. ಏತದ್ ಅಷ್ಟೋತ್ತರ ಶತನಾಮ ಸ್ತೋತ್ರಂ ಪಠೇತ್ ಸದಾ ಸರ್ವಸಂಪತ್ಕರಂ ದಿವ್ಯಂ ಸರ್ವ ಅಭೀಷ್ಟಫಲಪ್ರದಂ ಅಷ್ಟಸಿದ್ಧಿಯುತಂಚೈವ ಸರ್ವಪಾಪ ನಿವಾರಣಂ. ಇದಾದಮೇಲೆ ಒಂದು ಶ್ಲೋಕವನ್ನು ಹೇಳಬೇಕು, ಶಾಂತಿ ಮಂತ್ರ ಅಂತ ಹೇಳ್ತೀವಿ. ಇಂದ್ರಾದಿ ದಿಕ್ಪಾಲಕಾಃ ಸ್ವಸ್ಥಸ್ಥಾನೇಷು ಸ್ಥಿರೇ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಇತಿ ಶ್ರೀ ಶಾಂಡಿಲ್ಯ ಮಹರ್ಷಿ ವಿರಚಿತ ಶ್ರೀ ರೇಣುಕಾದೇವಿ ಅಷ್ಟೋತ್ತರ ಶತನಾಮಾವಲಿ ಸಂಪೂರ್ಣ ಅಂಥೇಳಿ ಇದನ್ನು ಶಾಂಡಿಲ್ಯ ಮಹರ್ಷಿಗಳು ರೇಣುಕಾದೇವಿಗೆ ಅಷ್ಟೋತ್ತರದಿಂದ ಅರ್ಚನೆಯನ್ನು ಮಾಡಿದ್ದು. ಈ ರೀತಿಯಾಗಿ ಈ ಸ್ತೋತ್ರವನ್ನು ಹೇಳೋದ್ರಿಂದ ಮನೆಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗ್ತದೆ. ಇನ್ನು ನಾಳೆ ದಿವಸ ಈ ರೀತಿಯಾಗಿ ಶ್ಲೋಕವನ್ನು ಹೇಳ್ರಿ. ಜೊತೆಗೆ ಕೆಲವು ದಾನಗಳನ್ನು ಹೇಳ್ಕೊಟ್ಟೇನಿ, ದಾನಗಳನ್ನು ಕೂಡ ಸಮಯಗಳನ್ನ ಕೂಡ ಹೇಳ್ಕೊಟ್ಟೇನಿ. ಯಾವ ಸಮಯದಲ್ಲಿ ಪೂಜೆ ಮಾಡಿದರೆ ಅತ್ಯಂತ ಶ್ರೇಷ್ಠ. ನಾಳೆ ದಿವಸ ಕೆಲವು ಸಮಯಗಳಿಗೆ ಇಂತಿಷ್ಟ ಸಮಯದಲ್ಲಿ ಒಳ್ಳೆಯ ಯೋಗಗಳು ಕೂಡಿ ಬರ್ತಾ ಇದೆ, ಆ ಸಮಯದಲ್ಲಿ ಪೂಜೆಯನ್ನು ಮಾಡಿರಿ. ದಾನಕ್ಕೆ ಕೂಡ ಸಮಯವನ್ನು ಕೂಡ ಹೇಳ್ಕೊಟ್ಟೇನಿ. ಇನ್ನು ಶ್ಲೋಕವನ್ನು ಕೂಡ ಹೇಳ್ಕೊಟ್ಟೇನಿ, ಪೂಜೆಯನ್ನು ಹೇಳ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.